ನಾನು ಅದ್ರ ಬಗ್ಗೆ ಬಹಳ ಜಾಸ್ತಿ ಮಾತಾಡಲಿಕ್ಕೆ ಹೋಗ್ಬಾರ್ದು ಅಂತ ಬಿಟ್ಟಿದ್ದೆ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಹೇಳ್ತಾ ಇದ್ದೇನೆ. ಶನಿವಾರ ದಿವಸ ನಾನು ರಾತ್ರಿ ಫ್ಲೈಟ್ ಹತ್ತಕ್ಕಿಂತ ಮೊದಲ ಜಮೀರ್ ಅವರು ನನಗೆ ಫೋನ್ ಮಾಡಿದರು. ಅಬ್ಬಯ್ಯ ಅವರು ಫೋನ್ ಮಾಡಿ ಜಮೀರ್ ಅವ್ರ ಕಡೆ ಕೊಟ್ಟರು, ನೀವು ಬರಬೇಕು ಅಂತ. ನಾನು ಹೇಳಿದೆ, ನೋಡ್ರಿ, ಇವತ್ತು ತಾರೀಕು 17 ರಾತ್ರಿ ಆಗ್ತದೆ ಅಂದ್ರೆ ಆಲ್ಮೋಸ್ಟ್ 18. ನಾನೀಗ ದಾವೋಸ್ಗೆ ಹೋಗ್ತಾ ಇದ್ದೇನೆ ಮತ್ತು ದಾವೋಸ್ದಾಗ ನನಗೆ ಫುಲ್ 4 ಡೇಸ್ ಎಂಗೇಜ್ಮೆಂಟ್ ಅದ. ನಾನು ಬರೋದು 24ರ ರಾತ್ರಿ, ಅಂದರೆ ಮಧ್ಯರಾತ್ರಿಯಿಂದ 25 ಬೆಳಿಗ್ಗೆ. ನೀವು ಈಗ ಕರೆದ್ರೆ ಹೆಂಗಾಗತ್ತೆ? ಮತ್ತು ಇಲ್ಲ ಮುಖ್ಯಮಂತ್ರಿಗಳ ಡೇಟ್ ಕೊಟ್ಟಾರ, ಮುಖ್ಯಮಂತ್ರಿಗಳ ಡೇಟ್ ಕೊಡಲಿ, ನಂದು ಒಂದು 2-3 ಆಪ್ಷನ್ ತಗೊಂಡು ನೀವು ಮಾಡಬೇಕು. ಭಾರತದೊಳಗೆ, ಭಾರತದ ಪ್ರಜಾಪ್ರಭುತ್ವದೊಳಗೆ, ಭಾರತದ ಫೆಡರಲ್ ವ್ಯವಸ್ಥೆ ಒಳಗೆ, ನಾನು ಅವ್ರಿಗೆ ಹೇಳಿದೆ, ಫೆಡರಲ್ ವ್ಯವಸ್ಥೆ ಒಳಗೆ ಮುಖ್ಯಮಂತ್ರಿ ಆಯಾ ರಾಜ್ಯದಲ್ಲಿ ಅವರಿಗೆ ಪ್ರೆಸಿಡೆಂಟ್ ಇರ್ತದೆ. ಆದರೆ ಕೇಂದ್ರ ಸಚಿವರಿಗೂ ಅದೇ ಲೆವೆಲಲ್ಲಿ ಪ್ರೆಸಿಡೆಂಟ್ ಇರ್ತದೆ when it comes to the as a central minister. ನಂದು ಒಂದು 4 ಡೇಟ್ ತೊಗೊಳ್ರಿ, ಅವ್ರದ್ದು ಒಂದು 4 ಡೇಟ್ ತೊಗೊಳ್ರಿ, ಅವ್ರ ಡೇಟಿಗೆ ನಾನು ಅಡ್ಜಸ್ಟ್ ಆಗ್ತೀನಿ. ಆದರೆ ನೀವು 3 ದಿವಸ ಇದ್ದಾಗ ನನ್ನ ಕಾರ್ಯಕ್ರಮ ತಿಳಿಸಿದ್ರೆ ನಾನು ಹೆಂಗೆ ಬರ್ಬೇಕು? ನೀವು ಬರಬಾರ್ದಂತೆ ಮಾಡಿದ್ದೀರಿ ಅಂತ ಹೇಳಿದೆ ನಾನು. ಇಲ್ಲ ಇಲ್ಲ ಸಾಹೇಬ್ರೆ, ನಿಮ್ಮ ಬಗ್ಗೆ ಗೌರವ ಇದೆ, ದಯವಿಟ್ಟು ಹಂಗೆ ಮಾಡ್ಬಿಡ್ರಿ, ಹಂಗೆ ಹಿಂಗೆ ಅಂತ ಮಾತಾಡಿದ್ರು. ಎಲ್ಲ ನೀವು ಗೌರವ ಇದ್ದರೆ ಮುಂದಕ್ಕೆ ಹಾಕ್ರಿ, ಮುಖ್ಯಮಂತ್ರಿಗಳಿಗೆ ಹೇಳ್ರಿ. ಯಾಕಂದ್ರೆ ನಾನು ರೀಚ್ ಆಗೋದು 25ಕ್ಕೆ ರೀಚ್ ಆಗ್ತಾ ಇದ್ದೇನೆ. 26ಕ್ಕೆ ನಮ್ಮದು ಕಾರ್ಯಕ್ರಮ ಇರ್ತದೆ ಕರ್ತವ್ಯ ಪಥದಲ್ಲಿ. ಅದು ಮುಗಿಸಿಕೊಂಡು ಸಾಯಂಕಾಲ ರಾಷ್ಟ್ರಪತಿಗಳ ಇದರಲ್ಲಿ ಒಂದು ಬಂದ ಗಣ್ಯ ಅತಿಥಿಗಳೇನಿರ್ತಾರೆ, ವಿದೇಶದಿಂದ ಅತಿಥಿಗಳು ಬರ್ತಾರೆ ಪ್ರತಿ 26ಕ್ಕೆ, ಜನವರಿ 26ಕ್ಕೆ, ಅವ್ರ ಜೊತೆಗೆ ಒಂದು ಹೈಟಿ ಇರ್ತದೆ. ಅದನ್ನು ಮುಗಿಸ್ಕೊಂಡು ನಾನು ಬರಬೇಕಾಗ್ತದೆ. ನೀವು ಎನಿ ಡೇ ಆಫ್ಟರ್ 26, 27 ಅವ್ರದ್ದು ಕನ್ವೀನಿಯಂಟ್ ನಮ್ಮದು ಕನ್ವೀನಿಯಂಟ್ ನೋಡಿಡ್ರಿ, ನಾನು ಹೆಚ್ಚು ಅವ್ರ ಜೊತೆಗೆ ಹೊಂದಾಣಿಕೆ ಕೊಟ್ಟು ಡೇಟ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದೆ. ಈಗ ಆಗಲ್ಲ ಅಂತಂದ್ರೆ ಇದು ಪ್ರಧಾನ, ನಾನು ಮುಖ್ಯವಾಗಿ ಹೇಳಿದ್ದು ಅವ್ರು ನಮ್ಮನ್ನು ಕರೆದಿದ್ದಾರೆ, ಇವ್ರು ನಮ್ಮನ್ನು ಕರೆದಿಲ್ಲ ಅನ್ನೋದಕ್ಕಿಂತ ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಇವ್ರ ಕರ್ತವ್ಯ ಇದು. ನನ್ನೆಲ್ಲ ಕಟ್ಟರವ್ರನ್ನ ಕರಿಬೇಕಾಗಿತ್ತು ಅವ್ರು. ಆ್ಯಕ್ಚುಲಿ ಇಡೀ ರಾಜ್ಯದ ಮಾಡಿದ್ದಾರೆ ಇಲ್ಲ ಅವರು, ಅಥವಾ ಏನು ಕೆಲವು ಜಿಲ್ಲೆಗಳದ್ದು ಮಾಡಿದ್ದಾರೆ.
ರಾಜ್ಯ.
ರಾಜ್ಯದ ಸಹಜವಾಗಿ ಕಟ್ಟದವ್ರನ್ನ ಕರಿಬೇಕಾಗಿತ್ತು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ. ಪ್ರಧಾನಮಂತ್ರಿ ಹೆಸರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಬರೀತಾರೆ, ಒಬ್ಬ ಕೇಂದ್ರದ ಅದಕ್ಕೆ ಸಂಬಂಧಿಸಿದ ಮಂತ್ರಿ ಕರೀಲಿಕ್ಕೆ ತಯಾರಿಲ್ಲ. ಇಲ್ಲೇ ನಾನು ಕೇಂದ್ರದ ಮಂತ್ರಿ ಇದ್ದೀನಿ, ಕರೀಲಿಕ್ಕೆ ತಯಾರಿಲ್ಲ. ನಾನು ಜಮೀರ್ ಅವ್ರಿಗೆ ಹೇಳಿದೆ, ಪ್ರೆಸಿಡೆಂಟ್ ನೀವು ತಿಳ್ಕೊರಿ, ಸಾಮಾನ್ಯವಾಗಿ ನಾವು ಡೆಲ್ಲಿಯೊಳಗಿದ್ರೆ ಯಾವುದೇ ಮುಖ್ಯಮಂತ್ರಿ ಬಂದು ನಮ್ಮನ್ನು ಭೇಟಿ ಆಗ್ತಾರೆ. ಇದರ ಅರ್ಥ ಏನಂದ್ರೆ ನಾವು ಇದನ್ನ ಅಹಂಕಾರದಿಂದ ಹೇಳ್ತಾ ಇಲ್ಲ. Order of president is like this. ಮುಖ್ಯಮಂತ್ರಿನೂ ಡೆಲ್ಲಿಯೊಳಗೆ ಬಂದ್ರೆ ನಾವು ಹೋಗಿ ಮುಖ್ಯಮಂತ್ರಿಗಳು ಸಾಮಾನ್ಯವಾಗಿ ನಾವು ಭೇಟಿ ಆಗಲ್ಲ, ಅವರು ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತಾರೆ. That is the system. That means there is equality in the ಮುಖ್ಯಮಂತ್ರಿ ಮತ್ತು ಕೇಂದ್ರ ಮಂತ್ರಿಗಳ ಬಗ್ಗೆ ಒಂದು ಈ ವ್ಯವಸ್ಥೆ ಇದೆ ಸಂವಿಧಾನ ಮಾಡಿದ್ದು. ನೀವು ನಮಗೆ ಹೇಳುವುದಿಲ್ಲ, 3 ದಿವಸ ಇದ್ದಾಗ ಮುಖ್ಯಮಂತ್ರಿ ಟೈಮ್ ಕೊಟ್ಟರೆ ನೀವು ಬರೋದಿದ್ರೆ ಬರ್ರಿ, ಬಿಡೋದಿದ್ರೆ ಬಿಡ್ರಿ ಅನ್ನೋ ಭಾಷೆ ಒಳಗೆ ನೀವು ಮಾತಾಡಿದ್ರೆ ಹೆಂಗೆ ಅಂತ ಹೇಳಿದ್ ನಾನು. ಮತ್ತು ಪ್ರಧಾನಮಂತ್ರಿ ಆವಾಸ ಯೋಜನೆ ಕೇಂದ್ರ ಸರ್ಕಾರದ ದುಡ್ಡಿದೆ ಇಲ್ಲ ಅದ್ರೊಳಗ. ನಾನು ಹೇಳಿದ ತೆಗೆದು ನೀವು ಅಷ್ಟೇ ಮಾಡ್ರಿ, ನಿಮ್ದ ಕಾರ್ಯಕ್ರಮ ಮಾಡ್ರಿ, ನೀವು ಅಷ್ಟು ದುಡ್ಡು ನೀವು ಹಾಕ್ರಿ ಅಂತ ಹೇಳಿದೆ. ಎಲ್ಲೆಲ್ಲ ಹಂಗೆ ಮಾಡ್ಬೇಡ್ರಿ ಗುರುಗಳೇ, ಹಂಗೆ ಮಾಡ್ಬೇಡ್ರಿ ಗುರುಗಳೇ ಅಂತ ಮಾತಾಡ್ಯಾರ. ಮಾತಾಡಿ ಹೊರಗೆ ಬಂದು ನಾ ಎಲ್ಲ ಹೇಳಿವಿ, ನಾವು ಅಡ್ವಾನ್ಸ್ ಹೇಳಿವಿ 2 ತಿಂಗಳು. ಈ ರೀತಿ ಸುಳ್ಳು ಹೇಳೋದು ಕಾಂಗ್ರೆಸ್ಸಿನ ಒಂದು DNA ಒಳಗದ. ನಾನು ಹೆಚ್ಚೇನು ಹೇಳಲಿಕ್ಕೆ ಹೋಗುದಿಲ್ಲ.
ಸರಿ, ಈಗ ಒಟ್ಟು ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗೆ 1,50,000 ರೂಪಾಯಿ ಪರ್ ಹೌಸ್ ಕೊಟ್ಟು 1,38,000 ರೂಪಾಯಿ GST ಅಂತೇಳಿ ವಾಪಸ್ ತಗೊಂಡಿದ್ದಾರೆ ಅನ್ನೋಂಥ ಒಂದು
ನೋಡ್ರಿ, first of all GST ಅಷ್ಟಿಲ್ಲ ಫಸ್ಟ್. ಎರಡನೇದ್ದು, ಸಿದ್ದರಾಮಯ್ಯನವ್ರಿಗೆ ಎಲ್ಲ ಗೊತ್ತಿದೆ. ಆದ್ರೆ ಕಾಂಗ್ರೆಸ್ ಪಾರ್ಟಿಗೆ ಹೋಗಿ ಅವರು ರಾಹುಲ್ ಗಾಂಧಿಯ ನೆರಳು ಅವ್ರಿಗೆ ಬಡದದ್ ನಾ ಹಿಂದೂ ಹೇಳಿನ ಅವ್ರಿಗೆ. ಅಕಸ್ಮಾತ್ GST ಅಷ್ಟು ತಗೋತಾರಂದ್ರೆ GST ಒಳಗೆ 50% ನಿಮಗೆ ಬರ್ತದಿಲ್ಲ, ಯಾರಿಗೆ ಬರ್ತದೆ GST?
ಅದನ್ನ ಕೊಡ್ತಾರೇನೋ ಅಂತ.
GST ನಿಮ್ದ್ರಾಗೂ GST ಹೋಗ್ತದ, ನೀವೇನು ಪಾಲು ಹಾಕ್ತಿರಲ್ಲ ಅದ್ರಾಗೂ GST ಹೋಗ್ತದ. ಫಸ್ಟ್ ಆಫ್ ಆಲ್ ಅಷ್ಟು GST ಹೋಗೋದಿಲ್ಲ. GST ಭಾಳ ಕಮ್ಮಿ ಆಗ್ಯದ.
18% ಅಂತ ಹೇಳಿದ್ರು.
18% GST item wise ಇದೆ ಅದು. It is not that fully ಎಲ್ಲದಕ್ಕೂ 18% ಇಲ್ಲ. ಈಗ 18% ಇದ್ದಿದ್ದು ಆಲ್ಮೋಸ್ಟ್ 5% ಆಗ್ಯಾವ ಈಗ ರಿವೈಸ್ಡ್ ರೇಟ್ದಾಗ.
ಅಲ್ಲ, ಹಿಂದಿನ ಲೆಕ್ಕ ನನಗೆ
ಹಿಂದಿನ ಲೆಕ್ಕದಾಗ ಅಲ್ಲಿದೆ, ಈಗ ಪ್ರೆಸೆಂಟ್ ಲೆಕ್ಕದಾಗಿಂದನೇ ಇದೆ. ಪ್ರೆಸೆಂಟ್ ಲೆಕ್ಕದಾಗಿಂದ ಅಷ್ಟೆಲ್ಲ ಆಗಿಯೂ ಸಹಿತ 18%ದಾಗ 9% ಯಾರು ತಿಂತೀರಿ? ನೀವು ಬಿಟ್ಬಿಡ್ರಲ್ಲ, ನಿಮ್ GST ನಮಗೆ ಬೇಡ ಅಂತ ಹೇಳ್ರಿ.
ಇದು ಕೊಡ್ತಲ್ಲ ಸರಿಯಾಗಿ ಕೇಂದ್ರ ಸರ್ಕಾರ.
ಅಲ್ಲ, ಅವ್ರು ನೀವು
ಹಾ,
ಕೇಂದ್ರ ಸರ್ಕಾರ ಅದನ್ನ ಕೊಡ್ತಾರ, ನಮ್ಮ ಪಾಲು ಸರಿಯಾಗಿ
1.80 ಕೊಟ್ರು 1.20 ಕಿತ್ಕೊಳಕತ್ತಾರ ಅಂತಾರ ಅವ್ರು.
ನಾ ಏನ್ ಹೇಳಿದೆ ರೀ, ನಾ ಹೇಳಿದ ಪ್ರಶ್ನೆ, ಯಾವುದೇ ದುಡ್ಡನ್ನ ಕೊಟ್ರ ಟ್ಯಾಕ್ಸ್ ಇದ್ರೆ ಟ್ಯಾಕ್ಸ್ ಅದ್ರೊಳಗೆ ಇವತ್ತಿನ GST ವ್ಯವಸ್ಥೆ ಒಳಗೆ ಅವ್ರದ್ದು 50% ಇದೆ.
ಕೊಡ್ತಾರ.
ಅವ್ರೇನ್ ದುಡ್ಡು ಹಾಕ್ತಾರಲ್ಲ ಅದಕ್ಕೂ GST ಇರ್ತದೆ, ಅದ್ರೊಳಗೂ ತಿಂತಾರೆ. ಇವ್ರು ಹೇಳಿಲ್ಲ, GST ಕೌನ್ಸಿಲ್ದಾಗ ಹೋಗಿ ಹೇಳಿ ಇದ್ರ GST ತೆಗೀರಿ, ನಾವು ತಯಾರಿದ್ದೇವೆ. ಹೇಳುವ ನಿಮಿಷ, ಇವತ್ತು ಸಿದ್ದರಾಮಯ್ಯನವ್ರು ಹೇಳಿ GST ಕೌನ್ಸಿಲ್ದಾಗ ಡಿಸೈಡ್ ಆಗ್ತದೆ. ನಾವು GST ನಾವು ಡಿಸೈಡ್ ಮಾಡಲ್ಲ. ಸಿದ್ದರಾಮಯ್ಯನವ್ರು ಹೇಳಿ ಬಿಲ್ಡಿಂಗ್ ಹಾಕಿರು ಎಲ್ಲ ತೆಗೆದ್ಬಿಡ್ರಿ, ನಾವು ತೆಗಿತೀವಿ. ನಾವೀಗ ಬಡ ಜನರಿಗೆ ಆಹಾರದ ಮೇಲೆ, ನಿತ್ಯೋಪಯೋಗಿ ವಸ್ತುಗಳ ಮೇಲೆ ಇದ್ದಂಥ GST ತೆಗೆದ್ರೆ ಹೊಯ್ಕೋತಾ ಇದ್ದಾರೆ. ಇದನ್ನ ತೆಗಿ ಅಂತ ಹೇಳಿ GST ಕೌನ್ಸಿಲ್ದಾಗ ಇರ್ತಾರೆ. ಇದು ಪಾರ್ಲಿಮೆಂಟ್ನಾಗ ಡಿಸಿಷನ್ ಆಗೋದಿಲ್ಲ, ಇದು ಕೇಂದ್ರ ಸರ್ಕಾರ ಡಿಸಿಷನ್ ಆಗೋದಿಲ್ಲ. ಇದು ನಾವು ಲೀಡ್ ತಗೊಂಡು ಮೂವ್ ಮಾಡ್ತೀವಿ ಅಷ್ಟನ್ನ.
ಸರ್, ಈಗ DK Shivakumar BJP ಬರ್ತಾರೆ.
ದಾವೋಸ್ನಾಗ ಭೇಟಿ ಆದ್ರು.
ಭೇಟಿಯಾಗ್ಯಾರ, ಆದ್ರೆ ದಾವೋಸ್ದಾಗ ಅವರು
ಅಲ್ಲ, ಗೊಂದಲದಲ್ಲಿದ್ದಾರೆ ಅಂತ ಹೇಳಿದ್ರಿ, ಗೊಂದಲ
ಗೊಂದಲ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಬಿಜೆಪಿ ಬರ್ತಾರೆ.
ಗೊಂದಲ
ಗೊಂದಲ ಇದಾರ ಅಂತ
ಗೊಂದಲ ನಿವಾರಣೆ ಮಾಡ್ಕೊಳ್ಳಿಕ್ಕೆ
ಅಲ್ಲ, ಅವ್ರು ಗೊಂದಲ ಇಬ್ರು ಇದ್ದಾರೆ, ನಾವು ಒಬ್ಬರ ಅಂತ ಹೇಳಿಲ್ಲ. ಇವರು ಗೊಂದಲದಾಗಿದ್ದಾರೆ, ಅವರು ಗೊಂದಲದಾಗಿದ್ದಾರೆ. ಅದಕ್ಕೆ ಇವರು ರಾಹುಲ್ ಗಾಂಧಿಗೆ
ಹೆಚ್ಚು ಗೊಂದಲ ಇರೋ DK Shivakumar, ಹೆಚ್ಚು ಗೊಂದಲ ಇರೋ
ಇವರು ಅಲ್ಲಲ್ಲ, ಅದಕ್ಕೆ ಹೇಳ್ತೇನೆ ಸೊಲ್ಯೂಷನ್ ಯಾರು ಕೊಡ್ತಾರಂತ. ಇವರು ಸೋನಿಯಾ ಗಾಂಧಿನ ಹೋಲ್ಸ್ಲಿಕ್ಕೆ ಹೊಂಟಾರೆ DK ಅವರು, ಸೋನಿಯಾ ಗಾಂಧಿ ಪ್ರಿಯಾಂಕಾ, ಇವರು ರಾಹುಲ್ ಗಾಂಧಿನ ಹಿಡ್ಕೊಂಡಾರೆ. ಈಗ ಸ್ವಲ್ಪ ರಾಹುಲ್ ಗಾಂಧಿ ಸ್ವಲ್ಪ ಈಗ ಸದ್ಯಕ್ಕೆ ಅವ್ರದ್ದು ನಡೀತದೆ ಕಾಂಗ್ರೆಸ್ದಾಗ ಅಂತ ಹೇಳ್ತಾರೆ, ಅದಕ್ಕೆ ಇವ್ರು ಅವ್ರನ್ನ ಹಿಡ್ಕೊಂಡಾರ. ಓ, ಇದು ಸೊಲ್ಯೂಷನ್ ಏನಂತಂದ್ರೆ ಜನ ಇದನ್ನ ಕಿತ್ತೊಗಿತಾರ, ಅದು ಸೊಲ್ಯೂಷನ್, ಬೇರೆ ಏನು ಸೊಲ್ಯೂಷನ್ ಇಲ್ಲ.
ತಮ್ಮ ಜೊತೆ ಮಾತಾಡಿ,
ಅಲ್ಲ ಸರ್, ನೀವೇನಾದ್ರು ಸೊಲ್ಯೂಷನ್ ಕೊಟ್ರಿ ಅಂತ?
ತಮ್ಮ ಜೊತೆನ ಮಾತಾಡಿ.
ಇಲ್ಲ, ನಾವು
ಅಲ್ಲ, ಹಿರಿಯ ರಾಜಕಾರಣಿ ಹೇಳಿದ್ರಿ.
ಸರ್, ಬೆಳಗಾವಿ ಗಣಿಯಲ್ಲಿ 400 ಕೋಟಿ ಹಣ ಸಿಕ್ಕಿರುವಂತದ್ದು ಬಹಳ ಚರ್ಚೆ ಇದೆ. ಅದು ಗುಜರಾತ್ ಇಂದ ಬಂದಿದ್ದು, ಚುನಾವಣೆ ಬಳಕೆ ಆಗ್ತಿದೆ.
ನೋಡ್ರಿ, ಅದು ಬಹಳ ಪ್ರೀಮೆಚ್ಯೂರ್ಡ್ ಆಗಿ ಸ್ಥಿತಿಯಲ್ಲಿ ಇದೆ. ಇಲ್ಲ, ಅದರದ್ದು ಇನ್ವೆಸ್ಟಿಗೇಷನ್ನು ಮಹಾರಾಷ್ಟ್ರ SIT handle ಮಾಡ್ತಾ ಇದೆ. ಯಾಕಂದ್ರೆ ಅದ್ರ ಬಗ್ಗೆ ಯಾವುದೇ ಕ್ಲಾರಿಟಿ ಯಾರಿಗೂ ಇಲ್ಲ ಈಗ. ಅದಾದ ನಂತರ ಕರ್ನಾಟಕ ರಾಜ್ಯ ಸರ್ಕಾರದ ಪೊಲೀಸರ ಸಹಕಾರನೂ ಕೇಳಿದ್ದಾರೆ. ಯಾಕಂದ್ರೆ ಅದು ಕಂಟೈನರು ಹೋಯ್ತು ಅಂತ ಏನು ಹೇಳ್ತಾರೆ, ಅದು ಕರ್ನಾಟಕದ ಏರಿಯಾದಲ್ಲಿದ್ದ, ಅಂದ್ರೆ ಕರ್ನಾಟಕದ ಜುರಿಸ್ಡಿಕ್ಷನ್ ಇಂದ ಹೋಗಿದೆ. ಹಾಗಾಗಿ ಅದನ್ನೆಲ್ಲ ಚೆಕ್ ಮಾಡೋ ತನಕ I think it is too early to say anything on that.
Sir, ಈಗ AICC president ಅವರು ಒಂದು ಮಾತಾಡ್ತಾರೆ. ನಮ್ಮ ಕಲಬುರಗಿಯಲ್ಲಿ ಒಂದು ಚರ್ಚೆ ಹೇಳಿದ್ರು, ಹುಬ್ಬಳ್ಳಿಯಲ್ಲಿ ಒಂದು. ಬೆಂಗಳೂರು ಕಂಪೇರ್ ಮಾಡಿದ್ರೆ ನಮ್ದು ನಮ್ಮ ಭಾಗ ಬಹಳ ಹಿಂದುಳಿದೈತಿ, ಇದರ ಬಗ್ಗೆ ಅಂತ ಮಾಡೋಣ ಅಂತ ಹೇಳಿ.
ಬೆಂಗಳೂರಲ್ಲ ಅವರು ಇಷ್ಟು ವರ್ಷ ಅಧಿಕಾರದ ಸರ್ಕಾರ ಇತ್ತು. ಖರ್ಗೆ ಅವರು ಈಗ AICC ಅಧ್ಯಕ್ಷರು. ಪ್ರಿಯಾಂಕಾ ಖರ್ಗೆನವ್ರ ಮಗ ಇದ್ದಾರ, ಅವ್ರ ಕೃಪಾ ಕಟಾಕ್ಷದಿಂದ ಅವರಿಗೆ ಅಬಾಧಿತವಾಗಿ ಮಂತ್ರಿ ಸ್ಥಾನ ಸಿಕ್ಕಿದೆ. ಅವ್ರಿಗೇನೂ ಮಾಡೋಕ್ಕಾಗ್ತಾ ಇಲ್ಲ, ನಾವೇನೂ ಹಿಂದೂ ಮಾಡಿಲ್ಲ, ಈಗರೆ ಮಾಡಿಕೊಡ್ರಿ ಅಂತ ಹೋಗರಿತರು. ಮತ್ತು ಖರ್ಗೆ ಅವರು ಎಷ್ಟು ವರ್ಷಗಳ ಕಾಲ ಇದ್ದರು? ನಾನು ಅವ್ರ ಧರ್ಮ್ ಸಿಂಗ್ ಅವರು ಈಗ ಇವತ್ತಿಲ್ಲ. ಹಾಗಾಗಿ ನಾನು ಅವ್ರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ. ಆದರೆ ವರ್ಷಗಳ ದಶಕಗಟ್ಟಲೆ ನೀವು MLA ಮಂತ್ರಿ ಇಬ್ಬರು ನೀವೇ ಇದ್ರಲ್ಲ ಅಕ್ಕಪಕ್ಕ ಬೀದರ್ ಗುಲ್ಬರ್ಗ, ಯಾಕಾಗಿಲ್ಲ ಅಂದ್ರೆ ನೀವೇನು ಮಾಡಿಲ್ಲ ಅಂತ.
ವೀರೇಂದ್ರ ಪಾಟೀಲ್.
ಮಹದಾಯಿ ಯೋಜನೆ ಸಂಬಂಧಪಟ್ಟಾಗೆ ಕೇಂದ್ರ ಸಚಿವರು ಅನುಮತಿ ಕೊಡಿಸಿ ನಾವು ಯೋಜನೆ ಅನುಷ್ಠಾನ ಮಾಡ್ತೀವಿ.
ನೋಡ್ರಿ, ಇದ್ರೊಳಗ ಕಾಂಗ್ರೆಸ್ ಪಾರ್ಟಿಯವರಿಗೆ ನಾನು ಬಹಳ ಸತ್ಯ ಹೇಳಿದ್ದೀನಿ. ಇದ್ರೊಳಗ DK Shivakumar ಅವರು ಇದರ ಮಂತ್ರಿಯಾಗಿ ನನ್ನ ಹತ್ರ ಬಂದಿದ್ರು, ನಾವು ಚರ್ಚೆ ಮಾಡಿದ್ದೇವೆ ಅವಾಗನ. ಇದರಲ್ಲಿ ಈಗ ಎರಡು ವಿಷಯ ಇದೆ. ಒಂದು, ಆ ಅವಾರ್ಡದಲ್ಲಿ ಒಂದು ವಿಷಯ ಇದೆ, ಒಂದು ನೆಸೆಸರಿ ಕ್ಲಿಯರೆನ್ಸಸ್ ತೆಗೆದುಕೊಳ್ಳಬೇಕು ಅಂತ ಅನ್ನೋದು.
ಹಾಂ ಸರ್.
ಆ ಅವಾರ್ಡನ್ನ ಎಲ್ಲರೂ ಕ್ವಶನ್ ಮಾಡಿದ್ದಾರೆ. ಮೂರನೇದ್ದು, ಗೋವಾದವರು ಇದನ್ನ ಒಂದು ಸ್ಟೇ ಮಾಡಿದ್ದಾರೆ, ಗೋವಾ ವೈಲ್ಡ್ ಲೈಫ್ ಬೋರ್ಡ್ನವರು. ಅದರ ವಿರುದ್ಧವಾಗಿ ನಾವು ಸುಪ್ರೀಂ ಕೋರ್ಟ್ಗೆ ನಮ್ಮವರೊಂದು ಅರ್ಜಿ ಹಾಕ್ಯಾರ. ನಾ ಎರಡು ಸಲಹೆ ಕೊಟ್ಟಿದ್ದು. ಒಂದು, ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನು ಖಾರಿಜ್ ಮಾಡಿಸ್ರಿ, ಅಂದ್ರೆ ಅದನ್ನು ಕಿತ್ತು ಹೋಗಿಸ್ರಿ. ಇಲ್ಲ ಅಂದ್ರೆ ನೀವು ಅದನ್ನು ವಿತ್ಡ್ರಾ ಮಾಡಿ ಹೈಕೋರ್ಟ್ಗೆ ಹಾಕಿ ಬೇರೆ ಹಿಯರಿಂಗ್ ಮಾಡಿಸಿ ಅದನ್ನು ಕ್ಲಿಯರ್ ಮಾಡಿಸ್ರಿ. ಇದರ ಜೊತೆಗೆ ಮೊನ್ನೆ ಆದಂತಹದ್ರಲ್ಲಿಯೂ ಕೆಲವು ಗೊಂದಲಗಳಿದೆ. ದೇಶಾದ್ಯಂತ ಇರುವಂತಹ ಅನೇಕ